ಬೆಂಗಳೂರಿನ ಜೆಪಿ ನಗರ ಶುಭ ಕನ್ವೆನ್ಷನ್ ಸೆಂಟರ್ ಬ್ರಿಗೇಡ್ ಮಿಲೇನಿಯಂ ಎದುರು ಜನಸಾಮಾನ್ಯರಿಗೂ ಕೈಗೆಟುಕುವ ದರದಲ್ಲಿ ಅತ್ಯುತ್ತಮ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಜುವೆಲ್ಸ್ ಹಬ್ಬ ಅನಾವರಣಗೊಂಡಿದ್ದು, ಆಗಸ್ಟ್ ಮೂವತ್ತರಿಂದ ಮೂವತ್ತೊಂದು ಹಾಗೂ ಸೆಪ್ಟೆಂಬರ್ ಒಂದರವರೆಗೆ ದಕ್ಷಿಣ ಬೆಂಗಳೂರಿನಲ್ಲಿ ಎರಡನೇ ಬಾರಿಗೆ ಸುವರ್ಣ ಮಹೋತ್ಸವಕ್ಕೆ ವೇದಿಕೆ ಸಜ್ಜಾಗಿದೆ. ದೇಶದ ಇಪ್ಪತ್ತಕ್ಕೂ ಹೆಚ್ಚು ಪ್ರಖ್ಯಾತ ಚಿನ್ನಾಭರಣ ತಯಾರಿಕೆ ಸಂಸ್ಥೆಗಳು ಮೇಳದಲ್ಲಿ ಭಾಗವಹಿಸಿದ್ದು, ಕೇವಲ ನಾಲ್ಕರಿಂದ ಐದು ಗ್ರಾಂನಲ್ಲಿ ಚಿನ್ನದ ಸರ ಒಳಗೊಂಡಂತೆ ಕಡಿಮೆ ಬಂಗಾರದಲ್ಲಿ ವೈವಿಧ್ಯಮಯ ಆಭರಣಗಳು ಮಾರಾಟವಾಗುತ್ತಿರುವುದು ಮೇಳದ ವೈಶಿಷ್ಟ್ಯವಾಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಸೌಮ್ಯ ರೆಡ್ಡಿ ಜುವೆಲ್ಸ್ ಹಬ್ಬ ಉದ್ಘಾಟಿಸಿದರು. ವಜ್ರದ ವ್ಯಾಪಾರಿ ಪ್ರಶಾಂತ್ ಮೆಹ್ತಾ, ಜುವೆಲ್ಸ್ ಹಬ್ಬದ ಸಂಚಾಲಕ ಸಂದೀಪ್ ಬೇಕಲ್ ಉಪಸ್ಥಿತರಿದ್ದರು.
ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ಈಗ ತಾನೇ ಮುಗೀತು, ಆದರೆ ಇಡೀ ತಿಂಗಳು ನಾವು ಆಚರಿಸ್ತೀವಿ, ಎಲ್ಲ ಕಡೆ ಗಣೇಶ ಕೂಡಿಸ್ತಾರೆ. ನಿಜವಾಗ್ಲೂ ಆ ದೇವರು ನಮ್ಮ ಜೀವನದಲ್ಲಿರ್ತಕ್ಕಂಥ ವಿಘ್ನಗಳನ್ನು ನಾಶ ಮಾಡಲಿ ಅಂತ ನಾನು ಎಲ್ರಿಗೂ ನಾನು ಆ ದೇವರಿಗೆ ಬೇಡ್ಕೋತೀನಿ. ಇವತ್ತು ನಾನು ಇಲ್ಲಿ ನಮ್ಮ ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ ಶುಭ್ ಕನ್ವೆನ್ಷನ್ ಹಾಲಿಗೆ ನಾನು ಬಂದಿದ್ದೀನಿ. ಜೂಲ್ಸ್ ಹಬ್ಬ ಅಂತ ಅವರು ಆರು ವರ್ಷ ಹಿಂದೆ ಸಹ ಇದೇ ರೀತಿ ಇದೇ ಜಾಗದಲ್ಲಿ ಒಂದು ಎಕ್ಸಿಬಿಷನ್ ಅವರು ಆರ್ಗನೈಸ್ ಮಾಡಿದರು. ಭಾಳ ಚೆನ್ನಾಗಾಯಿತು. ಆಮೇಲೆ ಎಲ್ಲ ನೀವು ಹಿಂದೆ ನೋಡ್ತಿದ್ದೀರಿ, ನವರತ್ನ ಇರ್ಬೋದು, ಇಲ್ಲಿ ಆಭೂಷಣ್ ಮತ್ತು ಬೇರೆ ರಾಜ್ಯದಿಂದ ಸಹ ಬಂದಿದ್ದಾರೆ. ಸಿಲ್ವರ್ ಜ್ಯುವೆಲ್ರಿ ನೋಡಿದ್ರೆ ನಿಜವಾಗ್ಲೂ ಗೋಲ್ಡ್ ಥರನೇ ಕಾಣಿಸುತ್ತೆ, ಯಾಕಂದರೆ ಈಗ ಗೋಲ್ಡ್ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗೋಗಿದೆ. ನಾನು ಸಹ ನೋಡ್ಕೊಂಡು ಬಂದೆ, ತುಂಬ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ. ಎಲ್ಲ ಸಾರ್ವಜನಿಕರು ಎಲ್ಲರೂ ಸಹ ಬಂದು ನೋಡ್ಬೋದು. ಇವತ್ತು, ನಾಳೆ, ನಾಳಿದ್ದು ಇರುತ್ತಂತೆ. ಸೊ ನೋಡಿ, ನಮ್ಮ ದೇಶ, ನಮ್ಮ ರಾಜ್ಯ ಪ್ರಗತಿ ಆಗಬೇಕು ಅಂದರೆ ಬಿಸ್ನೆಸಸ್ ಬೆಳಿಬೇಕು. ಆ್ಯಂಡ್ ಆಫ್ ಕೋರ್ಸ್ ನಮ್ಮ ನಾವೆಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲರೂ ವಿಶೇಷವಾಗಿ ಲೇಡೀಸು ಗೋಲ್ಡು ಗೋಲ್ಡನ್ನು ಪರ್ಚೇಸ್ ಮಾಡ್ತೀವಿ. ಎಲ್ಲರೂ ಬಂದು ನೋಡ್ಬೋದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ನಮಸ್ಕಾರ, ನಾನು ಕನ್ವೀನರ್ ಜುವೆಲ್ಸ್ ಹಬ್ಬ ಅಂತ. ಇದು ಫಸ್ಟ್ ಟೈಮ್ ಜುವೆಲ್ಸ್ ಹಬ್ಬ ಬ್ರ್ಯಾಂಡ್ JEWELLERY ಎಕ್ಸಿಬಿಷನ್ ನಾವು ಸೌತ್ ಬ್ಯಾಂಗ್ಳೂರಿಯನ್ಸಿಗೆ ತಗೊಂಡು ಬಂದಿದ್ದು ಇಲ್ಲಿ ಜೆ ಪಿ ನಗರ್ಲಿ. ಅದು ಯಾಕೆಂದರೆ India is the biggest consumer of gold in the world, and within India, Bangalore and South rules the jewellery market. ಬ್ಯಾಂಗ್ಳೂರ್ಲಿ ಸಹ ಎಲ್ಲಕ್ಕಿಂತ ಬೆಸ್ಟ್ JEWELLERY ಮಾರ್ಕೆಟ್ ಅಂದರೆ ನಮ್ಮ ಸೌತ್ ಬ್ಯಾಂಗ್ಳೂರೇ. ಸೊ ನಾವು ಮೂರು ದಿವಸಕ್ಕೆ ಈ ಪ್ರೋಗ್ರಾಮ್ ಜುವೆಲ್ಸ್ ಹಬ್ಬ ಅಂತ ಇಲ್ಲಿ ಇಟ್ಕೊಂಡಿದ್ದೇವೆ. ಒಳ್ಳೊಳ್ಳೆ ಜ್ಯುವೆಲರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. It's a very good opportunity, ಯಾಕೆಂದರೆ ಇಂಥ ಎಕ್ಸಿಬಿಷನ್ ಜ್ಯುವೆಲರ್ಸ್ ಬರುವಾಗ ಸ್ವಲ್ಪ ಕಾಂಪಿಟೇಷನ್ಲಿ ಆಫರ್ಸ್ ಎಲ್ಲ ಕೊಡ್ತಾರೆ ಕಸ್ಟಮರಿಗೆ. ಸೊ ಕಸ್ಟಮರಿಗೆ ಏನು ಒಳ್ಳೇದಂದರೆ, ಗೋಲ್ಡ್ ರೇಟ್ ಸ್ವಲ್ಪ ಹೈ ಇದ್ದರೆ ಸಹ ನಿಮ್ಮ ಬಜೆಟಿಗೆ ಅವರು ಇಲ್ಲಿ ಚಂದ ನಿಮ್ಮ ಬಜೆಟ್ಲಿ ಗೋಲ್ಡ್ JEWELLERY ಅವೈಲೇಬಲ್ ಇದೆ ಆ್ಯಂಡ್ ಸ್ಪೆಷಲ್ ಆಫರ್ಸ್ ಇದೆ. ಸೊ ಖಂಡಿತ ಬನ್ನಿ ಈ ಎಕ್ಸಿಬಿಷನಿಗೆ, ಶುಭ್ ಕನ್ವೆನ್ಷನ್ ಸೆಂಟರ್. ಇದು August thirtieth, thirty first, September first, Saturday, Sunday, Monday. And so main ನಾನು ಅದೇ ಹೇಳಬೇಕು, ಒಳ್ಳೊಳ್ಳೆ ಜ್ಯುವೆಲರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಒಳ್ಳೆ ಆಫರ್ಸ್ ಇದೆ. ಆ್ಯಂಡ್ ಸೌತ್ ಬ್ಯಾಂಗ್ಳೂರ್ಲಿ ಇದೊಂದು ಒಳ್ಳೆ ಅವಕಾಶ. There are jewellers from Bombay and some of the top jewellers from Bangalore. And ಎಕ್ಸಿಬಿಷನಿಗಾಗಿ ಅವರು ಅಂಗಡಿಗಿಂತ ಕೆಲವು ಸತಿ ಒಳ್ಳೆ ಕಲೆಕ್ಷನ್ ತಗೊಂಡು ಬರ್ತಾರೆ. So that is a key. ಯಾಕೆಂದರೆ ಹೆಂಗಸರಿಗೆ ಏನಂದರೆ ಎಕ್ಸಿಬಿಷನ್ ನಾವು ಬರಬೇಕಾದ್ರೆ ಏನು ಸ್ಪೆಷಲ್ ಇದೆ ಅಂತ ನಮ್ಮ ಹತ್ರ ಕೇಳೋದು. ಸ್ಪೆಷಲ್ ಏನಿಲ್ಲ, ಚಿನ್ನನೇ ಸ್ಪೆಷಲು. ಅದರಲ್ಲಿ ಸಹ ಒಳ್ಳೆ ಆಫರು, ಒಳ್ಳೆ ರೇಟ್ ಕೊಟ್ಟರೆ ಖಂಡಿತ ಏನೋ ಕಸ್ಟಮರ್ಸಿಗೆ ಒಳ್ಳೇದು. So that is my point ಕಿ ಖಂಡಿತ ಈ ಶೋ ವಿಸಿಟ್ ಮಾಡಿ. Saturday, Sunday, Monday, August thirtieth, thirty first, September first, Shubh Convention Centre, J P Nagar, opposite Brigade Millennium.
ನಮಸ್ಕಾರ, ನಾನು ಶುಭಾ ಶ್ರೀರಾಮ್, ಮಿಸಸ್ ಇಂಡಿಯಾ ಕರ್ನಾಟಕ ಎರಡು ಸಾವಿರದ ಹದಿನಾರು. ಸೊ ಜ್ವೆಲ್ಸ್ ಹಬ್ಬ ಅಂತ ಇವತ್ತು ಶುಭ್ ಕನ್ವೆನ್ಷನ್ ಸೆಂಟರ್ಗೆ ಬಂದಿದ್ದೀನಿ. ಗೆಸ್ಟ್ ಆಫ್ ಆನರ್ ಆಗಿ ಕರೆದಿದ್ದಾರೆ ಬೇಕಲ್ ಸರು. ಆ್ಯಂಡ್ ಎಲ್ಲರಿಗೂ ಗೊತ್ತಿರೋಂಗೆ ಗೋಲ್ಡು ಡೈಮಂಡ್ಸ್ ಅನ್ನೋದು ವುಮೆನ್ಸ್ ಬೆಸ್ಟ್ ಫ್ರೆಂಡ್ ಅಂತಾರೆ. ಯಾಕಂದರೆ ಯಾವ ಹೆಂಗಸಿಗೆ ಒಂದು ಚೆನ್ನಾಗಿ ಕಾಣೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಯಾವ ಎಲ್ಲ JEWELLERY ಹಾಕ್ಕೊಂಡು. So it's a beautiful exhibition. ತುಂಬ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಜ್ಯುವೆಲರ್ಸ್ ಫ್ರಮ್ ಬ್ಯಾಂಗ್ಳೂರ್ ಹಾಗೆ ಮುಂಬೈಯಿಂದ ಕೂಡ ಬಂದಿದ್ದಾರೆ. And some new new collections every time sir exhibition organise ಮಾಡಿದಾಗ ಎಲ್ಲರಿಗೂ ಒಂದು ಎಕ್ಸೈಟ್ಮೆಂಟ್, ಸ್ಪೆಷಲಿ ಸೌತ್ ಬ್ಯಾಂಗ್ಳೂರ್ ಲೇಡೀಸ್ಗೆ ಏನು ಹೊಸದು ನೋಡ್ಬೋದು, ಏನು ತೊಗೋಬೋದು, ಹಬ್ಬಗಳು ಬರ್ತಾ ಇದೆ, so we need some new collections ಅಂತ. ಅದ್ಭುತವಾದ collections and gold and diamond ಆಗಿರಲಿ, ಸಿಲ್ವರಲ್ಲಿ ಕೂಡ ಗೋಲ್ಡ್ಗೆ ರಿಸೆಂಬ್ಲೆನ್ಸ್ ಆಗೋ ಥರ ಅಫೋರ್ಡೆಬಿಲಿಟಿ ಫ್ಯಾಕ್ಟರ್ ತರ್ತಾರೆ. ಯಾಕಂದರೆ ಎಲ್ಲರಿಗೂ ಹೈ ಪ್ರೈಸ್ JEWELLERY ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಲೋ ಪ್ರೈಸಿಂಗಲ್ಲೇ ಮಿನಿಮಮ್ ಏನೋ ಗ್ರಾಮ್ಸ್ ಇಟ್ಕೊಂಡು ಡಿಫ್ರೆಂಟ್ ಯುನೀಕ್ JEWELLERY ಆ್ಯಂಡ್ ಸಿಲ್ವರಲ್ಲೇ ಗೋಲ್ಡ್ ಥರ ಮಾಡಿ ಅದನ್ನು ಒಂದು ವೆಡ್ಡಿಂಗ್ ಕಲೆಕ್ಷನ್ ಥರ ಎಲ್ಲ ಡಿಸ್ಪ್ಲೇ ಇದೆ. ಸೊ ಲೇಡೀಸ್ ಎಲ್ಲರೂ ಬಂದು ನೋಡಲೇಬೇಕು ಆ್ಯಂಡ್ ಶಾಪಿಂಗ್ ಮಾಡಲೇಬೇಕು ಅಂತ ಕೇಳ್ಕೊತೀನಿ. Thank you.
ಇವತ್ತು JEWELLERY ಹಬ್ಬ ಅಂತ ಎಕ್ಸಿಬಿಷನ್ ನಡೀತಾ ಇದೆ ಶುಭ್ ಕನ್ವೆನ್ಷನ್ ಹಾಲಲ್ಲಿ. ಬರೀ ಗೋಲ್ಡ್ ಅಲ್ಲ, silver, diamonds, lab grown diamonds, ಎಲ್ಲ ಥರ ಜುವೆಲ್ಸು ಇದೆ, ಪರ್ಲ್ಸ್ ಅಂತೆ, ಎಲ್ಲ ಥರ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಇಲ್ಲಿ ನಾನು ಮಾಡೆಲ್ ಥರ ಬಂದಿದ್ದೀನಿ, ಬಟ್ ಬರೇ ಮಾಡೆಲ್ ಥರ ಇದ್ರಾಗ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಕಲೆಕ್ಷನ್ ತುಂಬ ತುಂಬ ಚೆನ್ನಾಗಿದೆ, ನೋಡಿದ್ರೆ ತೊಗೊಳ್ಬೇಕಂತ ಅನಿಸ್ತಾ ಇದೆ. ಸೊ ನಿಮಗೂ ಅನಿಸುತ್ತೆ, ಬನ್ನಿ ನೋಡಿ ತಗೊಳ್ಳಿ. Do visit jewellery ಹಬ್ಬ.